Hello, hi friends, welcome to my cooking channel. ನಾನಿವತ್ತು ಒಂದು ಒಳ್ಳೆ ಮಾವಿನ ಹಣ್ಣಿನ ಪುಳಿಮುಂಚಿಯ ರೆಸಿಪಿಯನ್ನು ಮಾಡ್ತಾ ಇದ್ದೇನೆ. ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡದೆ. ಮತ್ತು ಯಾರೆಲ್ಲ ನನ್ನ ಚಾನಲನ್ನು ಈವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ನೋಡಿ, ನಾನು ನೆಕ್ಕರೆ ಮಾವಿನ ಹಣ್ಣನ್ನು ತಗೊಂಡಿದ್ದೇನೆ. ಇದರ ರುಚಿ ಸೂಪರ್ ಆಗ್ತದೆ. ಹೇಗೆ ಮಾಡೋದಂತ ನೀವೇ ನೋಡಿ. ನೋಡಿ, 4 ಮಾವಿನ ಹಣ್ಣನ್ನು ತಗೊಂಡಿದ್ದೇನೆ. ನೋಡಿ ಎಷ್ಟು ಕೆಂಪು ಕೆಂಪಾಗಿದೆ ಅಂತ. ಇದು ಒಂದು ಬೇರೆ ರೀತಿಯಲ್ಲಿ ನಾನು ಪುಳಿಮುಂಚಿ ಹೇಗೆ ಮಾಡೋದಂತ ತೋರಿಸಿಕೊಡ್ತೇನೆ. ಮೊದಲು ನಾವು ಮಾವಿನ ಹಣ್ಣನ್ನು ಚೆನ್ನಾಗಿ ತೊಳೆಯುವ. ತೊಳೆದಿಟ್ಟಿದ್ದೇನೆ, ಪುನಃ ಇನ್ನೊಮ್ಮೆ ನಾವು ಮಾಡುವಾಗ ತೊಳೆಯುವ. ನೋಡಿ, ಇದರ ಈಗ ಹೀಗೆ ನಾವು ಮಾವಿನ ಹಣ್ಣಿದು ತೊಟ್ಟು ತೆಗೆದು ನೋಡಿ ಒಂದು ಪ್ಲೇಟಲ್ಲಿ ಇಡ್ತಾ ಇದ್ದೇನೆ. ನಂತರ ನಾನು ಇದನ್ನು ಹೇಗೆ ಉಪಯೋಗಿಸ್ತೇನಂತ ಫುಲ್ಲು ನೋಡಿ. ನೋಡಿ, ಹೀಗೆ ಸಿಪ್ಪೆ ತೆಗಿಬೇಕು. ಸಿಪ್ಪೆಯಲ್ಲಿ ಸಹ ಅದರ ಮಾಂಸ ಇರ್ತದೆ ಮಾವಿನ ಹಣ್ಣಿದ್ದು. ನೋಡಿ, ಹೀಗೆ ನಾನು ತೆಗೀತಾ ಇದ್ದೇನೆ. ನೋಡಿ, ದೊಡ್ಡ ದೊಡ್ಡ ಮಾವಿನ ಹಣ್ಣನ್ನು 4 ತಗೊಂಡಿದ್ದೇನೆ. 4 ಇದ್ದರೆ ಸಹ ಸಾಕು, ಪರಿಮಳ ಆಗ್ತದೆ ಇದರ ಪುಳಿ ಮುಂಚೆ ಅಂತೂ ಬಾಯಲ್ಲಿ ನೀರು ಬರೋದಂತೂ 100% ನಿಮಗೆ. ನೋಡಿ, ನಾನು ಮಾಡುವಾಗಲೇ ನನಗೆ ಅಷ್ಟು ಬಾಯಲ್ಲಿ ನೀರು ಬರ್ತಾ ಉಂಟು, ಅಷ್ಟು ಪರಿಮಳ ಉಂಟು. ನೋಡಿ, ಇದು ಹೀಗೆ ಸಿಪ್ಪೆಯನ್ನು ತೆಗೆದು ನಾವು ಒಂದು ಚಿಕ್ಕ ಬಾಣಲೆ ತಗೊಂಡಿದ್ದೇನೆ, ಅದರಲ್ಲಿ ನಾನು ಹಾಕ್ತಾ ಇದ್ದೇನೆ. ನೋಡಿ, ಹೀಗೆ ಸಿಪ್ಪೆ ತೆಗೆದು ಮತ್ತು ನಾವು ಇದಕ್ಕೆ ಈರುಳ್ಳಿಯನ್ನು ಯೂಸ್ ಮಾಡುವ. ಒಂದು ನಾನು 3 ಈರುಳ್ಳಿ ತಗೊಂಡಿದ್ದೇನೆ, ಮೀಡಿಯಮ್ ಸೈಜಿದ್ದು. ನೋಡಿ, ಸಿಪ್ಪೆ ತೆಗೆದೆಲ್ಲ ಒಂದು ಪ್ಲೇಟಲ್ಲಿ ಇಟ್ಟು ಹೀಗೆ ನಾವು ಉಪಯೋಗಿಸಬೇಕು ಮಾವಿನ ಹಣ್ಣಿದ್ದು ಪುಳಿ ಮುಂಚಿ ಮಾಡುವಾಗ. ನೋಡಿ ನೋಡಿ, ಸಿಪ್ಪೆಯಲ್ಲ ಸಹ ಮಾಂಸ ಇರ್ತದೆ. ನಾನು ಅದು ನಿಮಗೆ ಹೇಳ್ತೇನೆ ಹೇಗೆ ಅಂತ. ನೋಡಿ, ಹೀಗೆ ನಾನು 4 ಮಾವಿನ ಹಣ್ಣು ಸಹ ಸಿಪ್ಪೆ ತೆಗೆದು ನೋಡಿ, ಮೊದಲು ನೋಡಬೇಕು, ಅದರಲ್ಲಿ ಹುಳ ಎಲ್ಲ ಇರ್ತದೆ ಕೆಲವೊಮ್ಮೆ. ಇದರಲ್ಲಿ ಇಲ್ಲ, ಯಾಕೆಂದರೆ ಇದು ಮಳೆ ಬೀರುವ ಮೊದಲೇ ನಾವು ಮಾಡ್ತಿರುವ ರೆಸಿಪಿ. ಮಳೆ ಬಿದ್ದ ಮೇಲೆ ನಮಗೆ ಹೇಳಲಿಕ್ಕಾಗೋದಿಲ್ಲ, ಹುಳ ಸಹ ಇರ್ತದೆ ಅದರಲ್ಲಿ ಮಾವಿನ ಹಣ್ಣಲ್ಲಿ. ನೋಡಿ, ತೆಗೆದೆಲ್ಲ ಹೀಗೆ ತಗೊಂಡಿದ್ದೇನೆ. ಸಿಪ್ಪೆಯನ್ನು ಸಹ ನಾನೀಗ ಹೇಗೆ ಯೂಸ್ ಮಾಡ್ತೇನೆ ಅಂತ ನೋಡಿ.
ನೋಡಿ, ಹೀಗೆ ಸಿಪ್ಪೆ ತೆಗಿಬೇಕು. ನೋಡಿ, ಸಿಪ್ಪೆಯನ್ನು ಸಹ ನಾವು ಹೀಗೆ ಮಾಡಿ ಇದರ ರಸ ಹಿಂಡಿ ತೆಗೆಯುವ. ಮಾವಿನ ಹಣ್ಣಿನ ಸೀಸನ್ ಬರುವಾಗ ಇದರ ರೆಸಿಪಿ ಅಂತೂ ತುಂಬ ಟೇಸ್ಟ್ ಆಗ್ತದೆ. ಮೈ ಜುಮ್ ಅನ್ನುವಷ್ಟು ರುಚಿ, ಅಷ್ಟು ರುಚಿ ಆಗ್ತದೆ. ನಾವು ಬಿಸಿ ಬಿಸಿ ಅನ್ನದ ಜೊತೆ ಇದರ ಪುಳಿಮುಂಚಿಯನ್ನು ನೀವು ಟ್ರೈ ಮಾಡಿ ನೋಡಿ, ನಿಮಗೆ ಸಹ ಗೊತ್ತಾಗ್ತದೆ ಎಷ್ಟು ರುಚಿ ಆಗ್ತದಂತ. ನೋಡಿ, ಇದರ ರಸವನ್ನು ಹೀಗೆ ನಾನು ಹಿಂಡಿ ತೆಗಿತೇನೆ. ಮತ್ತು ಸುಲಿದಿಟ್ಟಿದಂತಹ ಮಾವಿನ ಹಣ್ಣನ್ನು ಸಹ ನಾನು ಇದಕ್ಕೇ ಹಾಕ್ತೇನೆ. ನೋಡಿ, ಚೆನ್ನಾಗಿ ಸ್ಮ್ಯಾಶ್ ಮಾಡುವ. ಈಗ ಅದರ ರಸ ಎಲ್ಲ ನೀರಲ್ಲಿ ಇದಾಗಬೇಕು. ನೋಡಿ, ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು. ಮಾವಿನ ಹಣ್ಣಿದು ಪರಿಮಳ ಬರುವಾಗಲೇ ತಿನ್ನುವ ತಿನ್ನುವಂತಾಗ್ತದೆ, ಅಷ್ಟು ಒಳ್ಳೆಯದಾಗ್ತದೆ. ನೋಡಿ, ಹೀಗೆ ಸ್ಮ್ಯಾಶ್ ಮಾಡಬೇಕು. ನಂತರ ನೋಡಿ, ಸ್ವಲ್ಪ ನೀರು ತೆಳು ಮಾಡುವ, ಇಲ್ಲದೆ ತುಂಬ ದಪ್ಪ ಆದರೆ ಒಳ್ಳೆಯದಾಗೋದಿಲ್ಲ. ಬೇಕಾದಷ್ಟು ನೀರು ಹಾಕಿ ತೆಳು ಮಾಡ್ಬೋದು. ನಾನೊಂದು 3 ಈರುಳ್ಳಿಯನ್ನು ಹೆಚ್ಚಿಟ್ಕೊಂಡು ಇಟ್ಟಿದ್ದೇನೆ, ಮೀಡಿಯಮ್ ಸೈಜದ್ದು. ಇದಕ್ಕೆ ಹಾಕ್ತಾ ಇದ್ದೇನೆ ಈಗ. ನಂತರ ಒಮ್ಮೆ ಇನ್ನೂ ಸಹ ತೆಳು ಬೇಕಿದ್ದರೆ ಮಾಡಬಹುದು. ಇದನ್ನು ನಾವೀಗ ಬೇಯಿಸಲಿಕ್ಕೆ ಇಡುವ. ನೋಡಿ, ಈರುಳ್ಳಿ ಮತ್ತು ಮಾವಿನ ಹಣ್ಣಿನ ರಸವನ್ನು ಒಟ್ಟಿಗೆ ನಾವು ಸ್ಮ್ಯಾಶ್ ಮಾಡಿ ಇಡಬೇಕು. ನಂತರ ಇದಕ್ಕೊಂದು ಮಸಾಲೆ ರುಬ್ಬಿಕೊಂಡು ಬರುವ. ನೋಡಿ, ಕೊತ್ತಂಬರಿ 3 ಸ್ಪೂನು, ಜೀರಿಗೆ 2 ಸ್ಪೂನು, 1/4 ಸ್ಪೂನು ಸಾಸಿವೆ, 1/4 ಸ್ಪೂನ್ ಮೆಂತೆ, 1 ಸ್ಪೂನಷ್ಟು ಉದ್ದಿನಬೇಳೆ, 1 ಸ್ಪೂನಷ್ಟು ಕಡಲೆಬೇಳೆ, ಮತ್ತೊಂದು 10-12 ಬ್ಯಾಡಗಿ ಮೆಣಸು. ಇದನ್ನೆಲ್ಲ ಒಂದು ಪ್ಯಾನಿಗೆ ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಕೆಂಪಗಾಗುವವರೆಗೆ ನಾವು ಹುರಿದುಕೊಂಡು ಬರುವ. ಸೂಪರ್ ಪುಳಿಮುಂಚಿ ರೆಡಿ ಆಗ್ತದೆ ಈಗ, ಮಾವಿನ ಹಣ್ಣಿದು ಪುಳಿಮುಂಚಿ. ಇದು ಸಾಕು. ಈಗ ನಾನೀಗ ಮಿಕ್ಸಿ ಜಾರಿಗೆ ಹಾಕ್ತೇನೆ. ನೋಡಿ, 2 ಎಸಳು ಬೆಳ್ಳುಳ್ಳಿ ಮತ್ತು ಹುಣಸೆ ಹುಳಿ ಹಾಕೋದು ಬೇಡ, ನಾನು ಇದು ಮಾವಿನ ಹಣ್ಣೆ ಹುಳಿ ಹುಳಿ ಇರ್ತದಲ್ಲ, ಅಷ್ಟನ್ನೇ ನಾವು ರುಬ್ಬಿದರೆ ಸಾಕು. ನೋಡಿ, ಇದು ಚೆನ್ನಾಗಿ ಸ್ವಲ್ಪ ಕುದಿ ಬರಬೇಕು. ಅಷ್ಟರವರೆಗೆ ನಾವು ಮಸಾಲೆ ರುಬ್ಬಿಕೊಂಡು ಬಂದರೆ ಆಯಿತು. ನೋಡಿ, ಚೆನ್ನಾಗಿ ಕುದಿ ಬರಬೇಕು. ನೋಡಿ, ಪುಳಿ ಮುಂಚಿದು ಮಸಾಲೆಯನ್ನು ನಾನು ರುಬ್ಬಿಕೊಂಡು ಬಂದಿದ್ದೇನೆ ಈಗ.
ನೋಡಿ, ಚೆನ್ನಾಗಿ ಕುದಿ ಬರುವಾಗ ಈಗ ರುಬ್ಬಿದಂತಹ ಮಸಾಲೆಯನ್ನು ಹಾಕುವ. ನೋಡಿ, ಮಸಾಲೆ ಹಾಕಿದ ನಂತರ ಸಹ ಚೆನ್ನಾಗಿ ಕುದಿ ಬರಲಿ. ರೆಸಿಪಿ ಮಾಡುವಾಗಲೇ ಬಾಯಲ್ಲಿ ನನಗೆ ನೀರು ಬರ್ತಾ ಉಂಟು, ಅಷ್ಟು ಪರಿಮಳ ಸಹ ಆಗ್ತಾ ಉಂಟು, ಅಷ್ಟು ಈಗನೇ ಬೇಗ ಊಟ ಮಾಡುವ ಅಂತ ಆಗ್ತದೆ, ಅಷ್ಟು ಒಳ್ಳೆಯದಾಗ್ತದೆ. ನೋಡಿ, ಚೆನ್ನಾಗಿ ಕುದಿ ಬರ್ತಾ ಉಂಟು ಈಗ. ನಿಮಗೆ ನಾನು ಮಾಡಿದಂತಹ ಮಾವಿನ ಹಣ್ಣಿನ ಪುಳಿಮುಂಚಿ ರೆಸಿಪಿ ತುಂಬ ಇಷ್ಟವಾದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನನಗೆ ಸಪೋರ್ಟ್ ಮಾಡಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಕಮೆಂಟ್ ಮಾಡಿ ಇಷ್ಟ ಆದರೆ. ನೋಡಿ, ಇದಕ್ಕೆ ನಾನು ಒಂದು ಒಗ್ಗರಣೆ ಹಾಕ್ತಾ ಇದ್ದೇನೆ ಈಗ. ಕರಿ ಲೀವ್ಸು, ಒಂದು ಮೆಣಸು, ಕೆಂಪು ಮೆಣಸು. ನೋಡಿ, ಮಾವಿನ ಹಣ್ಣಿನ ಪುಳಿ ಮುಂಚಿ ಈಗ ರೆಡಿ ಇದೆ. Thank you for watching.